ಬೇಟೆಗಾರರ ತಂಡವನ್ನು ಬೆದರಿಸಿ ರೈಫಲ್, ಸ್ಕೂಟರ್, ಫೋನ್ಗಳನ್ನು ದೋಚಿ ಗಂಭೀರ ಹಲ್ಲೆ, ನಾಲ್ಕು ಮಂದಿಯ ಬಂಧನ. ಕುತ್ತಿಕೋಲ್ನಿಂದ ಮಂಜೇಶ್ವರಕ್ಕೆ ಪ್ರಾಣಿಗಳ ಬೇಟೆಗಾಗಿ ಬಂದಿಳಿದ ಯುವಕರನ್ನ ಬೆದರಿಸಿ ಅವರಿಂದ ರೈಫಲ್, ಸ್ಕೂಟರ್ ಹಾಗೂ ಮೊಬೈಲ್ ಫೋನ್ ದೋಚಿದ ಪ್ರಕರಣದಲ್ಲಿ ಕಾಪಾ ಪ್ರಕರಣದ ಪ್ರಮುಖ ಆರೋಪಿ ಸೇರಿದಂತೆ ನಾಲ್ಕು ಮಂದಿಯನ್ನು ಮಂಜೇಶ್ವರ ಪೊಲೀಸರು ಬಂಧಿಸಿದ್ದಾರೆ. ಇನ್ನೊಬ್ಬ ಆರೋಪಿ ರಾಶಿಕ್ ಎಂಬಾತ ಪರಾರಿಯಾಗಿದ್ದಾನೆ. ಹೊಸಂಗಡಿ ಅಂಗಡಿ ಪದವಿನ ಸೈಫುದ್ದೀನ್ ಅಲಿಯಾಸ್ ಪೂಚ ಸೈಪು, ಹಿದಾಯತ್ ನಗರ ಮುಟ್ಟತ್ತೋಡಿಯ ಮೊಯ್ದೀನ್ ಅಲಿಯಾಸ್ ಚರುಮೂರು ಮೊಯ್ದು, ನ್ಯಾಷನಲ್ ನಗರ ಉಳಿಯತರ್ಕದ ಮೊಹಮ್ಮದ್ ಸುಹೇಲ್, ಬಿಲಾಲ್ ನಗರದ ಅಮೀರ್ ಬಂಧಿತ ಆರೋಪಿಗಳು. ಪುರುಷರಂಗೋಡಿ ನಿವಾಸಿ ರಾಸಿಕ್ ಪರಾರಿಯಾಗಿದ್ದಾನೆ. ಶುಕ್ರವಾರ ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಕುತ್ತಿಕೋಲಿಂದ ಮೃಗಗಳನ್ನು ಬೇಟೆಯಾಡಲು ಬಂದ ನಿತಿನ್ ರಾಜ್, ರತೀಶ್ ಹಾಗೂ ಪ್ರವೀಣ್ ಎಂಬವರು ಸ್ಕೂಟರಿನಲ್ಲಿ ವರ್ಕಾಡಿ ಮಜಿರ್ಪಲ್ಲ ಎಂಬ ಕಡೆಗೆ ಹೋಗುತ್ತಿರುವಾಗ ದಾರಿ ಮಧ್ಯೆ ರಾಶಿಕ್ ಎಂಬಾತ ಇವರನ್ನು ತಡೆದು ವಿಚಾರಿಸಿ ಬೇಟೆಗಾಗಿ ಬಂದಿದ್ದಾಗಿ ತಿಳಿಸಿದ ಮೇಲೆ ರಾಶಿಕ್ ತನ್ನ ನಾಲ್ಕು ಮಂದಿ ಸಹಚರರನ್ನು ಕರೆಸಿ ಬೇಟೆಗಾಗಿ ಬಂದ ತಂಡದವರನ್ನು ಬೆದರಿಸಿ ಬ್ಯಾಗ್ ಕಸಿದ್ದು ನೋಡಿದಾಗ ರೈಫಲ್ ಪತ್ತೆಯಾಗಿತ್ತು. ಬಳಿಕ ಸೈಫುದ್ದೀನ್ ನೇತೃತ್ವದ ತಂಡ ನಿತಿನ್ ಮತ್ತು ಇತರರನ್ನು ಕಾರಿನಲ್ಲಿ ಹತ್ತಿಸಿ ಮಜಿರ್ಪಲ್ಲ ಸಮೀಪದ ನಿರ್ಮಾಣ ಹಂತದಲ್ಲಿರುವ ಮನೆಗೆ ಕರೆದೊಯ್ದು ರೈಫಲನ್ನು ಪೊಲೀಸರಿಗೆ ಒಪ್ಪಿಸುತ್ತೇವೆ ಎಂದು ಮತ್ತೆ ಬೆದರಿಸಿ ಮೂರು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿರುತ್ತಾರೆ. ಬೇಡಿಕೆಯನ್ನು ನಿರಾಕರಿಸಿದಾಗ ತಂಡ ಹಿಗ್ಗಾಮುಗ್ಗ ಥಳಿಸಿ ಮಧ್ಯರಾತ್ರಿ ಅಲ್ಲಿಂದ ಸ್ಥಳ ಬದಲಾಯಿಸಿ ಹೊಸಂಗಡಿ ಸಮೀಪವಿರುವ ನಿರ್ಜನ ಪ್ರದೇಶಕ್ಕೆ ತಂಡವನ್ನು ಕರೆತಂದು ಹಲ್ಲೆಗೈದು ಹಲ್ಲೆ ಮಾಡಿದ ತಂಡ ಪರಾರಿಯಾಗಿದೆ. ಬಳಿಕ ಮಾಹಿತಿ ಅರಿತ ಪೊಲೀಸರು ನಡೆಸಿದ ಕಾರ್ಯಾಚರಣೆಯಲ್ಲಿ ನಾಲ್ಕು ಮಂದಿಯನ್ನು ಬಂಧಿಸಲಾಗಿದ್ದು, ಈ ಪೈಕಿ ರಾಶಿಕ್ ಎಂಬಾತ ಸ್ಥಳದಿಂದ ಪರಾರಿಯಾಗಿದ್ದಾನೆ. ಸೈಫುದ್ದೀನ್ ವಿರುದ್ಧ ಈಗಾಗಲೇ ಹಲವು ಪ್ರಕರಣಗಳಿದ್ದು ಕಾಪಾ ಪ್ರಕರಣದ ಪ್ರಮುಖ ಆರೋಪಿ ಎಂದು ಪೊಲೀಸರು ತಿಳಿಸಿದ್ದಾರೆ. ಆರೋಪಿಗಳಿಂದ ಸ್ಕೂಟರ್, ಮೊಬೈಲ್ ಫೋನ್ ಹಾಗೂ ಆರೋಪಿಗಳು ಬಳಸಿದ ಕಾರುಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ.